ಕೂಗೈತಲ್ಲ ಮೂವಿ, ಅದೇ ತರ ಇರೋದು ಕರುಳಿನ ಕೂಗೆ ಮೂವಿ ಇದು. ಮಿಸ್ ಮಾಡಬೇಡಿ, ದಯವಿಟ್ಟು ಬಂದು ಕನ್ನಡ ಸಿನಿಮಾ ನೋಡಿ. ಯಾವೊಂದು ನೋಡ್ಬೇಡಿ, ತೆಲುಗು ಯಾವ್ದು ನೋಡ್ಬೇಡಿ, ಕನ್ನಡ ಸಿನಿಮಾ ಮಾತ್ರ ನೋಡಿ. ಸೂಪರ್ ಆಗೈತೆ, ಅಲ್ಟಿಮೇಟ್ ಮೂವಿ. ನಮ್ ಚಿಕ್ಕ ಬಾಸ್ತು ಅಷ್ಟು ಸಕ್ಕತ್ತಾಗೈತೆ ಮೂವಿ. ಕರುಳಿನ ಕೂಗುನೇ ಇದು.
ಇಲ್ಲಿ ನೋಡಿಲ್ಲ, ಮಾತಾಡಿಲ್ಲ, ಮಾತಾಡ. ಚೆನ್ನಾಗಿದೆ ಅಣ್ಣ. ಹಾ?
ಏನ್ ಇಷ್ಟ ಆಯ್ತು?
ಅಣ್ಣ, ಸೆಂಟಿಮೆಂಟ್, ಫೀಲಿಂಗು, ಲವ್ ಎಲ್ಲ ಸಖತ್ತಾಗಿದೆ. ನಮ್ಮ ಮಗನ್ ಕೇಳ್ರಿ, ಹೇಳ್ತಾನೆ ಏನ್ ಇಷ್ಟ ಆಯ್ತು.
ಸೂಪರ್.
ಸೂಪರ್ ಆಗೈತೆ ಅನ್ನು.
ತುಂಬಾ ತುಂಬಾ ಚೆನ್ನಾಗಿದೆ. ಎಲ್ಲ ಆರ್ ಸಿ ಬಿ ಗೆದ್ದಷ್ಟೇ ಖುಷಿ ಆಯ್ತು.
ಅಣ್ಣ, ಚೆನ್ನಾಗಿದೆ ಸಿನಿಮಾ. ಶ್ರುತಿ ಮೇಡಮ್ ಕ್ಯಾರೆಕ್ಟರ್ ಅಂತೂ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಸ್ಕ್ರೀನ್ ಪ್ಲೇ ಅಂತೂ ಚೆನ್ನಾಗಿದೆ. ಇವತ್ತಿನವರೆಗೂ ವಿನೋದ್ ಸರ್ನ ನೋಡ್ದಿರೋರ್ನ ಈ ಒಂದು ಸಿನಿಮಾದಲ್ಲಿ ತುಂಬಾ ವಿಭಿನ್ನವಾಗಿದ್ದಾರೆ ಅಣ್ಣ. ಅಷ್ಟೇ, thanks.
Acting ಹೇಗಿದೆ?
ಸೂಪರ್ ಅಣ್ಣ.
ಇವತ್ತು ಆ ಥರ ಒಂದು ಸಿನಿಮಾ ಬಂದಿದೆ ಮಾದೇವ. ಆ, ಇನ್ನ ಮುಂದಿನ ಸಿನಿಮಾಗಳು ಡಿಫ್ರೆಂಟ್ ಶೇಡ್ಸ್ ಇದೆ, ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಅಲ್ಲಿ ಇದೆ. ಆ, ಲಂಕಾಸುರ ಆಗಿರ್ಬೋದು, ನೆಲ್ಸನ್ ಆಗಿರ್ಬೋದು, ಪ್ರತಿಯೊಂದು. ಇವತ್ತು ಮಾದೇವ ಬಂದಿದೆ. ದಯವಿಟ್ಟು ಯಾರು ಇಂಥ ಸಿನಿಮಾನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಓಯ್, ಈ ಬೇರೆಯವ್ರ ನಿಲ್ಸ ಕೇಳಲ್ಲ, ಬೇರೆಯವ್ರ ನಿಲ್ಸ ಕೇಳ.
ಆ, ಎಲ್ರು ಬಂದು ಥಿಯೇಟರ್ ಅಲ್ಲಿ ನೋಡಿ ಇಂಥ ಕನ್ನಡ ಸಿನಿಮಾನ. ಯಾಕಂತ ಹೇಳಿದ್ರೆ ಆ ಸೌಂಡಿಂಗ್ ಆಗಿರ್ಬೋದು, ಆ ಫೈಟ್ಸ್ ಆಗಿರ್ಬೋದು, ವಿಜುವಲ್ಸ್ ಆಗಿರ್ಬೋದು, ಅಷ್ಟು ಸಕ್ಕತ್ತಾಗಿದೆ.
ಏ, ಇಲ್ಲಿ ಇವ್ರು ಹೇಳ್ಸ ಚೀಚನ್ನ ನಿಲ್ಸ ಕೇಳ.
ಈ ಸಿನಿಮಾದಲ್ಲಿ ನಾನು ಮಾಡ್ಬೇಕಿತ್ತು, ಮಿಸ್ ಈ ತರ ಮಾಡಕ್ಕಾಗಿರಲಿಲ್ಲ.
ನೀನ್ ಮಗ ನಿಲ್ಸಕ್ಕ ಬೇರೆ ಎಲ್ಲಾರ್ಗು.
ಈ ಸಿನಿಮಾ ಮಾಡಿಲ್ಲ ಅನ್ನೋದು ಬೇಜಾರಾಗ್ತಿದೆ.
ಬೇರೆಯವ್ರಿಗೆ ನಿಲ್ಸ ಕೇಳ.
ಈ ಸಿನಿಮಾ ಕೂತ್ಕೊಂಡು ಥಿಯೇಟರ್ ನೋಡಿದಾಗ ತುಂಬಾ ಖುಷಿ ಅನ್ಸ್ತು. ಶ್ರುತಿ ಅಮ್ಮ ಆಗಿರ್ಬೋದು, ಮಾನಸಿ ಮೇಡಮ್ ಆಗಿರ್ಬೋದು, ಎಲ್ಲ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್.
ನೀವ್ ಇಳ್ಸಿ ಕೈಯ.
ನಮ್ಗೊಂಥರ ಸ್ಪೆಷಲ್ ಸ್ಪೆಷಲ್ ಅನ್ಸ್ತಾ ಇದೆ. ಏನಪ್ಪಾ, ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಹಿಂದಿಂದವರೆಲ್ಲ ಸ್ಕ್ರೀನ್ ಕಾಣಿಸ್ಕೊಂಡಿರಲ್ಲ ಅಂತ. ಆ ಕಿಟ್ಟಿ ಅಣ್ಣ ಆಗಿರ್ಬೋದು.